Hi friends, News Hub Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಜೂನ್ ನಾಲ್ಕಕ್ಕೆ ದೇಶದ ನಿರೀಕ್ಷಿತ ಲೋಕಸಭಾ ಚುನಾವಣೆ ರಿಸಲ್ಟ್ ಬಂದಿದ್ದು ಆಯ್ತು, ಎನ್ ಡಿ ಎ ಮೈತ್ರಿಕೂಟ ಗೆಲುವಿನ ನಗಾರಿಯನ್ನ ಬಾರಿಸಿದ್ದು ಆಯ್ತು. ಆದ್ರೆ ರಿಸಲ್ಟ್ ಬಂದು ಇಷ್ಟು ದಿನಗಳಾದ್ರೂ ಕೂಡ ದೇಶದಲ್ಲಿ ಇನ್ನೂ ಚರ್ಚೆ ಆಗ್ತಿರುವ ಕ್ಷೇತ್ರ ಅಂದ್ರೆ ಅದುವೇ ರಾಮ ಜನ್ಮಭೂಮಿ ಅಯೋಧ್ಯೆ. ಅಯೋಧ್ಯೆಯಲ್ಲಿ ಬಿಜೆಪಿ ಸೋಲನ್ನುಂಡಿದ್ದು ಇಡೀ ದೇಶಕ್ಕೆ ಒಂದು ರೀತಿ ಆಘಾತವಾಗಿದೆ. ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಚರ್ಚೆಗಳು ನಡೀತವೆ. ಕೆಲವರು ರಾಮ ಭಕ್ತರು, ಹಿಂದೂಗಳು ಹಿಂದೂಗಳಿಗೆ ಶತ್ರುಗಳು, ಅವರೇನೆ ಬಿಜೆಪಿನ ತಿರಸ್ಕಾರ ಮಾಡ್ತು ಅಂತ ಕೆಲವರು ಅಸಮಾಧಾನ ಆಕ್ರೋಶವನ್ನ ಹೊರ ಹಾಕ್ತಿದ್ರೆ, ಬಿಜೆಪಿಯ ಸ್ವಯಂಕೃತ ಅಪರಾಧವೇ ಅಲ್ಲಿ ಬಿಜೆಪಿ ಸೋಲಿಗೆ ಕಾರಣ ಅಂತ ಕೆಲವರು ಬಿಜೆಪಿ ಸೋಲನ್ನ ಡಿಫೆಂಡ್ ಮಾಡ್ಕೊಳ್ತಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಇಷ್ಟೆಲ್ಲ ಒಂದು ಕಷ್ಟಪಟ್ಟು ಶ್ರಮಪಟ್ಟು ರಾಮ ಜನ್ಮಭೂಮಿಯಲ್ಲಿ ಐನೂರು ವರ್ಷಗಳ ಬಳಿಕ ರಾಮ ಮಂದಿರವನ್ನ ನಿರ್ಮಾಣ ಮಾಡಿದಂತಹ ಬಿಜೆಪಿಗೆ ಅದೇ ಜನ್ಮಭೂಮಿಯಲ್ಲಿ ಸೋಲಿನ ಟಾನಿಕ್ ಅನ್ನ ನೀಡಿದ್ದೇಕೆ ಮತದಾರರು? ಜಾಗತಿಕವಾಗಿ ರಾಮ ಮಂದಿರವನ್ನ ಎಲ್ಲರೂ ಕೂಡ ಹಾಡಿ ಕೊಂಡಾಡಿದ್ರು ಕೂಡ ಅಲ್ಲಿನ ಸ್ಥಳೀಯರು ಯಾಕೆ ಸಾರಾಸಗಟಾಗಿ ಈ ಒಂದು ಅಜೆಂಡವನ್ನ ತಿರಸ್ಕಾರ ಮಾಡಿದ್ರು? ಇವೆಲ್ಲದರ ಬಗ್ಗೆ ನಾನು ಕೂಡ ಒಂದೊಂದು ಪಾಯಿಂಟ್ ವೈಸ್ ಪಾಯಿಂಟ್ ನಾನು ಅನಾಲಿಸಿಸ್ ಮಾಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುನ್ನ ನೀವೇನ್ ಮಾಡ್ಬೇಕು, ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನ ನೋಡಿ. ಅಯೋಧ್ಯೆಯಲ್ಲಿ ರಿಸಲ್ಟ್ ಬಂದ ತಕ್ಷಣ ಎಲ್ರಿಗೂ ಕೂಡ ಆಶ್ಚರ್ಯ, ಇಲ್ಲಿ ಹೇಗಪ್ಪ ಬಿಜೆಪಿ ಸೋಲ್ತು ಅಂತ. ಬಿಜೆಪಿ ಸೋಲಿನ ಬಗ್ಗೆ ನಾವು ಪಟ್ಟಿಯನ್ನ ಮಾಡ್ತಾ ಹೋದ್ರೆ ಮೊದಲನೇ ಕಾಣೋದು ರಾಮ ಮಂದಿರ. ಮಂದಿರವನ್ನ ನಿರ್ಮಾಣ ಮಾಡೋದಕ್ಕಾಗಿ ಅಯೋಧ್ಯೆಯ ಸ್ಥಳೀಯರೇನಿದ್ರಲ್ವಾ ಅವರೆಲ್ಲರ ಜಾಗವನ್ನ ವಶಪಡಿಸಿಕೊಳ್ಳಲಾಯ್ತು, ಸ್ವಾಧೀನ ಮಾಡಲಾಯ್ತು. ಅಲ್ಲಿನ ಜನ ಆಕ್ರೋಶಗೊಂಡ್ರು. ರಾಮಪಥಕ್ಕೋಸ್ಕರ ಸುತ್ತಮುತ್ತಲು ಅಂಗಡಿ ಮುಂಗಟ್ಟುಗಳನ್ನ ತೆರವು ತೆರವು ಮಾಡ್ಲಾಯ್ತು, ಅಲ್ಲಿರುವಂತಹ ದೊಡ್ಡ ದೊಡ್ಡ ಕಟ್ಟಡಗಳನ್ನ ತೆರವು ಮಾಡ್ಲಾಯ್ತು. ಬಡ ಕಾರ್ಮಿಕರಿದ್ರು, ದಿನಗೂಲಿಯವರಿದ್ರು, ಬಡಬಗ್ಗರಿದ್ರು, ಯಾವುದನ್ನು ನೋಡದೇನೆ ಅವರೆಲ್ಲರನ್ನು ಕೂಡ ಬಹು ಬೇಗ ಬೇರೆಡೆಗೆ ಶಿಫ್ಟ್ ಮಾಡ್ಲಾಯ್ತು. ಆದ್ರೆ ಪರ್ಯಾಯವಾಗಿ ಅವರಿಗೆ ಸರಿಯಾದ ಜಾಗವನ್ನ ಒದಗಿಸ್ಕೊಟ್ಟಿಲ್ಲ. ಅವ್ರು ಎಲ್ಲ ಬದುಕಬೇಕು? ಅವರು ತಾವು ದಶಕಗಳಿಂದಲೂ ಕೂಡ ಯಾವ ಒಂದು ಸ್ಥಳದಲ್ಲಿ ಬದುಕ್ತಿದ್ರೋ ಆ ಒಂದು ಗುಡಿಸ್ಲನ್ನ, ಆ ಒಂದು ಮನೆಯನ್ನ ನಿರ್ನಾಮ ಮಾಡಿದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಒಂದ್ ಕಡೆ ಆ ಪರ್ಯಾಯವಾಗಿ ಜಾಗವನ್ನ ಒದಗಿಸ್ಕೊಟ್ರು ಕೂಡ ಯಾವುದೇ ಯೂಸ್ ಇಲ್ಲ. ಇನ್ನು ಅಯೋಧ್ಯೆಯ ಚುನಾವಣಾ ಹಿಸ್ಟ್ರಿಯನ್ನ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಧಾನಿ ಮೋದಿ, yogiadityanatah ಇವರೆಲ್ಲರೂ ಕೂಡ ರಾಮ ಜನ್ಮಭೂಮಿಯ ಆಂದೋಲನ ಸುತ್ತವೇ ಇವರ ಪ್ರಚಾರ ಗಿರ್ಕಿ ಹೊಡಿತಾ ಇತ್ತು. ಆದ್ರೂ ಕೂಡ ಅಯೋಧ್ಯೆಯ ಮಿಲ್ಕಿಪುರ ಅನ್ನೋ ಎಸ್ ಸಿ ಕ್ಷೇತ್ರದಲ್ಲಿ ಬಿಜೆಪಿ ಸೋಲನ್ನ ಉಂಟು. ಈ ಒಂದು ಸೋಲಿನ ಪರ್ವ ಇದೆಯಲ್ಲ, ಇಲ್ಲಿಗೆ ಮುಗಿಯೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಯೋಧ್ಯೆಯಲ್ಲಿ ನಡೆದಂತಹ ಮುನ್ಸಿಪಲ್ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲೂ ಕೂಡ ಬಿಜೆಪಿ ರಾಮನ ನಾಮ ಇರುವಂತಹ ಒಂದು ವಾರ್ಡ್ನಲ್ಲಿ ಮುಸ್ಲಿಂ ಪಕ್ಷೇತರ ಅಭ್ಯರ್ಥಿ ವಿರುದ್ಧ ಸೋಲನ್ನ ಉಂಟು. ಅಲ್ಲೂ ಕೂಡ ಪರಾಭವದ ಮುದ್ರೆ ಬಿಜೆಪಿಗೆ ಬಿದ್ದಿತ್ತು. ಇನ್ನು ಯಾರು ಈ ಅಭಿವೃದ್ಧಿ ಹೆಸರಿನಲ್ಲಿ ತಮ್ಮ ಜಮೀನು ಮನೆಯನ್ನ ಕಳೆದುಕೊಂಡಿದ್ದಾರೋ ಅವ್ರಿಗೆ ಯಾರಿಗೂ ಕೂಡ ಇನ್ನೂ ಕೂಡ ಸಂಪೂರ್ಣವಾದ ಪರಿಹಾರ ದೊರಕಲಿಲ್ಲ. ಇನ್ನೊಂದು ಕಡೆ ಅಯೋಧ್ಯೆಯನ್ನ ಮೊದಲಿಂದನೂ ಕೂಡ ಮೋದಿ ಹೇಳ್ತಿದ್ರು, ಇದನ್ನ ಒಂದು ಸ್ಮಾರ್ಟ್ ಸಿಟಿ ಮಾಡಬೇಕು, ಗ್ಲೋಬಲ್ ವರ್ಲ್ಡ್ ಸ್ಮಾರ್ಟ್ ಸಿಟಿಯನ್ನ ಮಾಡಬೇಕು ಅಂತ ಹೇಳ್ಕೊಂಡಿದ್ದಾರೆ. ಸೊ ಯಾವ ಸಮಯದಲ್ಲಿ ಮತ್ತೆ ನಾವು ಯಾವಾಗ ಜಾಗವನ್ನು ಕಳೆದುಕೊಳ್ತೀವೋ ಅನ್ನೋ ಭಯದಲ್ಲಿ ಇದ್ದಾರೆ ಇನ್ನೂ ಕೂಡ ಅಲ್ಲಿನ ಸ್ಥಳೀಯರು. ರಾಮ ಮಂದಿರ ಅನ್ನೋದು ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಅಂತ ಅಂತೀವಲ್ವಾ, ಅದೇ ರೀತಿ ನಮ್ಗೆ ನಿಜವಾಗ್ಲೂ ಅದು ಹೆಮ್ಮೆ ಪಡುವಂತ ವಿಚಾರವೇ ಈಗ್ಲೂ, I totally agreed. ಆದ್ರೆ ರಾಮ ಮಂದಿರವನ್ನು ವೈಭವೋಪೇತವನ್ನ ಮಾಡಕ್ ಹೋಗಿ ಅಲ್ಲಿರುವಂತಹ ಜನರ ಸಮಸ್ಯೆ ನೀವು ಆಲಿಸ್ಲಿಲ್ಲ, ಅವರ ಗುಡಿಸ್ಲನ್ನೇ ಕಿತ್ಕೊಂಡ್ರಿ ಅಲ್ವಾ? ಇದು ಕೂಡ ಪ್ರಶ್ನೆ ಮಾಡ್ಬೇಕಾದಂತಹ ಸಂಗತಿನೇ. ಸೊ ಈ ಒಂದು ಕಾರಣಕ್ಕೆ ಇನ್ನೂ ಕೂಡ ಅಲ್ಲಿನ ಜನ ಭಯಭೀತರಾಗಿದ್ದಾರೆ. ಕೇವಲ ರಾಮ ಮಂದಿರ ಮಾತ್ರ ಅಲ್ಲ ವೀಕ್ಷಕರೇ, ಇದರ ಜೊತೆಗೆ ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ನಿರ್ಮಾಣ ಮಾಡೋದಕ್ಕೂ ಕೂಡ ಅಲ್ಲಿನ ಸುತ್ತಮುತ್ತಲಿನ ಒಂದು ವಿವಿಯ ಜಾಗವನ್ನ ವಶಪಡಿಸಿಕೊಳ್ಳಲಾಗಿದೆ. ಹಾಗೆ ಔಟ್ಸೈಡರ್ಸ್ ಯಾರಿದ್ದಾರಲ್ಲ ಅಲ್ಲಿಯ ವ್ಯಾಪಾರಸ್ಥರಿಗೆ ಹಾಗೆ ಇನ್ವೆಸ್ಟರ್ಸ್ಗೆ ಅವರಿಗೆ ಅನುಕೂಲ ಮಾಡಿಕೊಡೋದಕ್ಕೋಸ್ಕರ ಅಲ್ಲಿನ ಸ್ಥಳೀಯ ವ್ಯಾಪಾರಸ್ಥರನ್ನ, ಸ್ಥಳೀಯರನ್ನ ಅವರಿಗೆ ಬೆದರಿಕೆಯೊಡ್ಡಿ ಹಿಂಸೆ ಕೊಟ್ಟು ಕಿರುಕುಳ ಕೊಟ್ಟು ಅಲ್ಲಿಂದ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿದೆ ಅಂತ ಹೇಳ್ಕೊಂಡು ಅಲ್ಲಿನ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಹಾಗೆ ಯು ಪಿ ಸರ್ಕಾರದ ವಿರುದ್ಧ ಅಲಹಾಬಾದ್ ಹೈಕೋರ್ಟ್ ಮೊರೆ ಕೂಡ ಹೋಗಿದ್ದಾರೆ. ಇನ್ನು ಮೋದಿ ಸರ್ಕಾರ ಅಥವಾ ಯೋಗಿ ಸರ್ಕಾರ ಏನ್ ಮಾಡ್ತು ಅಂದ್ರೆ ಗ್ಲೋಬಲಿ ಗ್ಲೋಬಲಿ ರಾಮ ಮಂದಿರ ರಾಮ ಮಂದಿರ ಅಷ್ಟೇ ಫೋಕಸ್ ಮಾಡ್ತು. ಅದರ ಜೊತೆಗೆ ಆಲ್ಟರ್ನೇಟಿವ್ ಏನ್ ಮಾಡ್ಬೋದು, ಅಲ್ಲಿನ ಜನರ ಸಮಸ್ಯೆನ ಆಲಿಸೋದಕ್ಕೆ ಟ್ರೈ ಕೂಡ ಮಾಡ್ಲಿಲ್ಲ. ಅಲ್ಲಿರುವಂತಹ ಸ್ಥಳೀಯರನ್ನ ಪ್ರಮುಖವಾಗಿ ಕಡೆಗಣಿಸಲಾಯಿತು. ಯಾಕಂದ್ರೆ ಹೊರಗಡೆಯವ್ರು ಬಂದ್ರೆ ಹೆಚ್ಚಿನ ಬಂಡವಾಳ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ಥಳೀಯರೇನ್ ಪಾಪ ಅದನ್ನೇ ಹೊಟ್ಟೆಪಾಡಾಗಿತ್ತು ಅವರೆಲ್ಲರನ್ನೂ ಕೂಡ ಸಂಪೂರ್ಣ ನಿರ್ಲಕ್ಷ್ಯ ಮಾಡಲಾಯಿತು. ಸ್ಥಳೀಯ ಶಾಪ್ ಕೀಪರ್ಸ್ ಇರ್ಬೋದು, ಅಲ್ಲಿಯ ವ್ಯಾಪಾರಿಗಳಿರಬಹುದು, ಸ್ಥಳೀಯ ಅಲ್ಲಿಯ ದಿನಗೂಲಿ ನೌಕರರಿರಬಹುದು, ಹಾಗೆ ಸ್ಥಳೀಯ ಅರ್ಚಕರು, ಅಲ್ಲಿಯ ಆರ್ಟಿಸ್ಟ್, ಇವರೆಲ್ಲರನ್ನೂ ಕೂಡ ಸಂಪೂರ್ಣವಾಗಿ ಕಡೆಗಣಿಸಲಾಯಿತು ಅಂತ ಹೇಳ್ಕೊಂಡು ಅಲ್ಲಿನ ಕಾಂಗ್ರೆಸ್ ನಾಯಕರೊಬ್ರು ಆರೋಪವನ್ನ ಕೂಡ ಮಾಡ್ತಾರೆ. ಇನ್ನು ಅಯೋಧ್ಯ ಜಿಲ್ಲೆಯಲ್ಲಿ ದಿನಗೂಲಿ ಕಾರ್ಮಿಕರು ದಿನಕ್ಕೆ ಮುನ್ನೂರು ರೂಪಾಯಿ ಮಾತ್ರ ದುಡಿತಾರೆ. ಜಸ್ಟ್ ಇಮ್ಯಾಜಿನ್, ಮುನ್ನೂರು ರೂಪಾಯಿ ಏನ್ ಸಾಲುತ್ತೆ ದಿನಕ್ಕೆ, ನಾವು ಏನ್ ಅವ್ರು ಏನ್ ತಿಂತಾರೆ ಪಾಪ. ಇದ್ರ ಜೊತೆಗೆ ಬಡತನ, ನಿರುದ್ಯೋಗ, ಬೆಲೆ ಏರಿಕೆ ಇವೆಲ್ಲ ಸೇರಿ ಅಯೋಧ್ಯೆಯ ಜನ ಬಿಜೆಪಿಯ ವಿರುದ್ಧ ಒಂದು ತೀರ್ಪನ್ನ ಕೊಟ್ಟಿದ್ದಾರೆ. ಇದು ಜನಾದೇಶ. ಹಾಗೆ ರಾಮ ಮಂದಿರದ ಮಾಡೆಲ್ ಮುಂದೆ ಅಯೋಧ್ಯೆಯ ಆರ್ಥಿಕ ಅಭಿವೃದ್ಧಿಯ ಮಾಡೆಲ್ ಸಂಪೂರ್ಣ ಕಳೆಗುಂತು, ಸಂಪೂರ್ಣವಾಗಿ ಅದನ್ನ ನಿರ್ಲಕ್ಷ್ಯ ಮಾಡ್ತು ಸರ್ಕಾರ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಇಲ್ಲೂ ಇದು ಸ್ಥಳೀಯರ ಆಕ್ರೋಶ. ನೀವು ರಾಮ ಮಂದಿರವನ್ನ ಮಾಡಿ, ಅದರ ಜೊತೆ ಜೊತೆಗೆ ಆಲ್ಟರ್ನೇಟಿವ್ಲಿ ನಮ್ಮ ಅಭಿವೃದ್ಧಿಯನ್ನು ನೋಡಿ, ನಮ್ಗೆ ಬಡತನ ನಿರ್ಮೂಲನೆ ಮಾಡಿ, ಯಾರಿಗೆ ವಸತಿ ಇಲ್ಲ ಅವರಿಗೆ ಮನೆಯನ್ನ ನೀಡಿ, ಯಾರಿಗೆ ಉದ್ಯೋಗ ಇಲ್ಲ ಅವರಿಗೆ ಉದ್ಯೋಗವನ್ನ ಕಲ್ಪಿಸಿ ಅನ್ನೋದು ಅಲ್ಲಿನ ಜನರ ಒಂದು ಅಲ್ಲಿನ ಜನರ ನಿರೀಕ್ಷೆ ಆಗಿತ್ತು. ಆದ್ರೆ ಆ ನಿರೀಕ್ಷೆಯನ್ನ ಸಂಪೂರ್ಣವಾಗಿ ಕಡೆಗಣನೆ ಮಾಡಲಾಗಿದೆ.
ಇನ್ನು ಲಲ್ಲು ಸಿಂಗ್ ಬಿಜೆಪಿ ಅಭ್ಯರ್ಥಿ ಏನಿದ್ರು ಎಂಪಿ ಅಭ್ಯರ್ಥಿ, ಇವರು ಸಾರ್ವಜನಿಕ ಸಮಾರಂಭಗಳಲ್ಲೇ ಬಿಜೆಪಿ ಒಂದ್ ವೇಳೆ ಕೇಂದ್ರ ಸರ್ಕಾರದಲ್ಲಿ ಮೂರನೇ ಎರಡರಷ್ಟು ಮೆಜಾರಿಟಿಯನ್ನ ಪಡೆದ್ರೆ ನಾವು ಸಂವಿಧಾನವನ್ನೇ ಬದಲು ಮಾಡ್ತೀವಿ ಅಂದ್ರು. ಇದು ವೆರಿ ಶಾಕಿಂಗ್ ಸ್ಟೇಟ್ಮೆಂಟ್. ಯಾವಾಗ ಈ ರೀತಿ ಸ್ಟೇಟ್ಮೆಂಟ್ ಬಂತು? ಯಾಕಂತ ಅಂದ್ರೆ ಬಾಬಾ ಅಂಬೇಡ್ಕರ್ ಅವರ ಸಂವಿಧಾನ ಬದಲು ಮಾಡೋದಂದ್ರೆ ಅದೊಂದಷ್ಟೊಂದು ಸುಲಭವಾದ ಮಾತಲ್ಲ. ಬಿಜೆಪಿ ನಾಯಕರು ಯಾವಾಗ ಸಂವಿಧಾನವನ್ನ ಬದಲು ಮಾಡ್ತೀವಿ, ಅದು ಕೂಡ ಅಯೋಧ್ಯೆಯ ಎಂಪಿ ಅಭ್ಯರ್ಥಿನೇ ಈ ರೀತಿ ಹೇಳಿದ್ರು. ಇನ್ನು ಜನ ಇದನ್ನು ತುಂಬಾ ಸೀರಿಯಸ್ ಆಗಿ ಪರಿಗಣನೆಗೆ ತೆಗೆದುಕೊಂಡ್ರು. ಸೊ ಅದಕ್ಕೋಸ್ಕರ ಲಲ್ಲು ಸಿಂಗ್ ವಿರುದ್ಧ ಮೊದಲೇ ಲಲ್ಲು ಸಿಂಗ್ ಅಂದ್ರೆ ಆಗ್ತಿರ್ಲಿಲ್ಲ, ಅಭ್ಯರ್ಥಿ ನಿಲ್ಸ್ಬೇಡಿ ಅಂತಾನೆ ಹೇಳಿದ್ರು. ಆದ್ರೆ ಅವರನ್ನೇ ನಿಲ್ಸಿದ ತಕ್ಷಣ ಅವ್ರು ಈ ರೀತಿ ಹೇಳಿಕೆ ಕೊಟ್ಟ ತಕ್ಷಣ ಅದು ಅವರಿಗೆ ಬ್ಯಾಕ್ ಫೈರ್ ಆಯ್ತು. ಇದೊಂದೇ ಅಲ್ಲ ಫ್ರೆಂಡ್ಸ್, ಇದರ ಜೊತೆ ಜೊತೆಗೆ ಮೋದಿ ಆಗ್ಲಿ, ಮೋದಿಯಿಂದ ಹಿಡಿದು ಉಳಿದ ನಾಯಕರೆಲ್ಲ ಬಿಜೆಪಿ ನಾಯಕರು ಅಬ್ಕಿ ಬಾರ್ ಚಾರ್ ಸೌ ಬಾರ್ ಏನಂತ ಹೇಳ್ತಾ ಹೋದ್ರಲ್ಲ, ಆ ಸ್ಲೋಗನ್ ಅವರಿಗೆ ಬ್ಯಾಕ್ ಫೈರ್ ಆಯ್ತು ಅಂತ ಹೇಳ್ಕೊಂಡು ಅಲ್ಲಿನ ಬಿಜೆಪಿ ಕಾರ್ಯಕರ್ತರೇ ಹೇಳ್ತಾರೆ. Not only ಸಾರ್ವಜನಿಕರು, ಬಿಜೆಪಿ ಕಾರ್ಯಕರ್ತರು ಕೂಡ, ಬಿಜೆಪಿ ಬಿಜೆಪಿ ನಾಯಕರು ಅಬ್ಕಿ ಬಾರ್ ಚಾರ್ ಸೌ ಬಾರ್ ಏನಂತ ಹೇಳ್ತಾ ಹೋದ್ರಲ್ಲ, ಆ ಸ್ಲೋಗನ್ ಅವರಿಗೆ ಬ್ಯಾಕ್ ಫೈರ್ ಆಯ್ತು ಅಂತ ಹೇಳ್ಕೊಂಡು ಅಲ್ಲಿನ ಬಿಜೆಪಿ ಕಾರ್ಯಕರ್ತರೇ ಹೇಳ್ತಾರೆ. Not only ಸಾರ್ವಜನಿಕರು, ಬಿಜೆಪಿ ಕಾರ್ಯಕರ್ತರು ಕೂಡ ಬಿಜೆಪಿ ನಾಯಕರು ಕೊಟ್ಟ ಈ ಚಾರ್ ಸೌ ಪಾರ್ ಹೇಳಿಕೆನೆ ಅವರಿಗೆ ಬ್ಯಾಕ್ ಫೈರ್ ಆಗಿದೆ ಅಂತ ಹೇಳ್ತಾರೆ. ಬಿಜೆಪಿ ಸಂವಿಧಾನವನ್ನ ಬದಲು ಮಾಡ್ತೀವಿ ಅನ್ನೋ ಹೇಳಿಕೆ ಕೊಟ್ರೆ, ಈ ಕಡೆ ಕಾಂಗ್ರೆಸ್ ದೇಶದಾದ್ಯಂತ ನಾವೇನ ಅಧಿಕಾರಕ್ಕೆ ಬಂದ್ರೆ ನಾವು ದೇಶದಾದ್ಯಂತ ಜಾತಿ ಸಮೀಕರಣವನ್ನ ಮಾಡ್ತೀವಿ ಅಂತ ಹೇಳಿದ್ರು. ಹಾಗೇನೆ ಬಿ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋದ್ರು ಬಿಜೆಪಿಯ ಈ ಚಾರ್ ಸೌ ಪಾರ್ ಸ್ಲೋಗನ್ ಅನ್ನೇ ಅವರ ವಿರುದ್ಧ ಒಂದು ಅಸ್ತ್ರವನ್ನಾಗಿ ಬಳಸ್ಕೊಳ್ತು ಕಾಂಗ್ರೆಸ್. ಇದರ ಜೊತೆಗೆ ಇನ್ನೇನಪ್ಪಾ ಅಂದ್ರೆ, ಅಯೋಧ್ಯೆಯಲ್ಲಿ ಹತ್ತೊಂಬತ್ತು ಲಕ್ಷ ಮತದಾರರಲ್ಲಿ ಮೂರು ಲಕ್ಷದ ತೊಂಬತ್ತು ಸಾವಿರ ಜನ ಮೂರು ಲಕ್ಷದ ತೊಂಬತ್ತು ಸಾವಿರ ಜನ ದಲಿತರಿದ್ದಾರೆ. ಇವರು ಟ್ರೆಡಿಷನಲ್ voters ಅಂದ್ರೆ ಬಿಜೆಪಿ ಮತ್ತು ಬಿ ಎಸ್ ಪಿ ಕ್ಯಾಂಡಿಡೇಟ್ ಯಾರೇ ನಿಂತಿದ್ರು ಅವರಿಗೆ ಹಾಕ್ತಿದ್ರು. ಆದ್ರೆ ಈ ಬಾರಿ ಜನಾದೇಶ ಬೇರೆ ಆಗಿದೆ. ಎಸ್ ಪಿಯ ಎಸ್ ಸಿ ಕ್ಯಾಂಡಿಡೇಟೇ ಅವರು, ಅವರಿಗೆ ಅವಧೇಶ್ ಅವರಿಗೆನೆ ತಮ್ಮ ಒಂದು ಜನಾದೇಶವನ್ನ ನೀಡಿದ್ದಾರೆ, ಅವರನ್ನ ಆರಿಸಿ ತಂದಿದ್ದಾರೆ. ಇನ್ನು ಕೆಲವರು ಅಲ್ಲಿನ ಬಿಜೆಪಿ ಸ್ಥಳೀಯ ನಾಯಕರು ಅಥವಾ ಅಲ್ಲಿನ ಕಾರ್ಯಕರ್ತರು ಹೇಳೋದೇನಪ್ಪಾ ಅಂತ ಅಂದ್ರೆ, ರಾಮ ಜನ್ಮಭೂಮಿಗಾಗಿ ಯಾರು ಹೋರಾಟವನ್ನ ಮಾಡಿದ್ರು ಅಂತಹ ಹಿರಿಯ ನಾಯಕರನ್ನೇ ಬಿಜೆಪಿ ಕಡೆಗಣಿಸ್ತು. ಅದರಲ್ಲಿ ವಿನಯ್ ಕಟಿಯಾರ್ ಕೂಡ ಒಬ್ರು, ಅವರು ಕೂಡ ಎಂಪಿ ಆಗಿ ಆಯ್ಕೆಯಾಗಿದ್ರು. ಅವರನ್ನ ಈ ಬಾರಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಲಾಯ್ತು. ಇದರ ಜೊತೆ ಜೊತೆಗೆ ನೀವು ಗ್ಲೋಬಲಿ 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 ಅಂತ ಹೇಳ್ಕೊಂಡು ಲೋಕಲ್ ಸಮಸ್ಯೆಗೆ ನೀವು ಬೆಳಕು ಚೆಲ್ಲೇ ಇಲ್ಲ ಅನ್ನೋದು ಅಯೋಧ್ಯೆಯ ಜನರ ಒಂದು ಮೇನ್ ಒಂದು ಆರೋಪ. ಇದೇ ಕಾರಣಕ್ಕೋಸ್ಕರನೇ ನಿಮ್ಗೆ ರಾಮ ಮಂದಿರ ನಿರ್ಮಾಣ ಆಯ್ತು, ಅದು ಒಳ್ಳೆ ವಿಚಾರವೇ, ಆದ್ರೆ ಹೊಟ್ಟೆ ತುಂಬಿಲ್ಲ, ನಮ್ಗೆ ಉದ್ಯೋಗನೇ ಇಲ್ಲ ಸ್ವಾಮಿ, ಬಡತನದಿಂದ ನಾವು ಬಳಲಿ ಬೆಂಡಾಗ್ತಾ ಇದ್ದೇವೆ, ನಿರುದ್ಯೋಗ ಅನ್ನೋದು ಅದರಿಂದ ತತ್ತರಿಸಿ ಹೋಗ್ತಾ ಇದ್ವಿ, ಬೆಲೆ ಏರಿಕೆ ಅನ್ನೋದು ಬಿಸಿ ತುಪ್ಪ ಆಗ್ಬಿಟ್ಟಿದೆ, ಇವೆಲ್ಲ ಸಮಸ್ಯೆ ನೀವು ಪರಿಹಾರ ಮಾಡದೆ ರಾಮ ಮಂದಿರ ನಿರ್ಮಾಣ ಮಾಡಿದೀವಿ, ನಾವು ಬಾಯ್ ತೆಗೆದ್ರೆ ರಾಮ ಮಂದಿರ ನಿರ್ಮಾಣ ಮಾಡಿದೀವಿ ಅಂತಿರ್ತೀರಾ. ಹೋಗ್ಲಿ, ಅಲ್ಲೇ ನೀವು ಸ್ಥಳೀಯ ವ್ಯಾಪಾರಿಗಳಿಗೆ ಅವಕಾಶವನ್ನ ಕೊಟ್ಟಿದ್ದೀರಾ, ಅದನ್ನೂ ಇಲ್ಲ. ಹೊರಗಡೆ ವ್ಯಾಪಾರಿಗಳಿಗೆ, ಹೊರಗಡೆ ಇನ್ವೆಸ್ಟರ್ಸ್ಗೆ ಅವ್ ಅವರಿಗೆ ಅವಕಾಶ ಕೊಟ್ಟು ನಮ್ಮನ್ನ ಔಟ್ಸೈಡರ್ ಮಾಡ್ಬಿಟ್ಟಿದ್ದೀರಾ ಅನ್ನೋದು ಅಲ್ಲಿನ ಸ್ಥಳೀಯರ ಪ್ರಮುಖ ಆಕ್ರೋಶ. ಹಾಗೆ ಇನ್ನೊಂದು ಕಡೆ ಸ್ಥಳೀಯ ಮುಸ್ಲಿಮರಿಗೆ ಭಯ ಏನಪ್ಪಾ ಅಂತ ಅಂದ್ರೆ, ಆಲ್ರೆಡಿ ನೈನ್ಟೀನ್ ನೈನ್ಟಿ ಟೂದಲ್ಲಿ ಬಾಬ್ರಿ ಮಸೀದಿ ಏನ್ ಧ್ವಂಸ ಮಾಡ್ಲಾಯ್ತು, ಈಗಲೂ ಕೂಡ ಅದೇ ರೀತಿ ಏನಾದ್ರೂ ಆಗ್ಬಿಡುತ್ತಾ, ಆ ರೀತಿ ಘಟನೆ ಮರುಕಳಿಸುತ್ತಾ? ಅಲ್ಲಿ ಜನ ಭಯಭೀತರಾಗಿದ್ದಾರೆ, ಯಾವಾಗ ನಾವು ಮತ್ತೆ ಜಾಗ ಕಳ್ಕೊಂತೀವಿನೋ ಅಭಿವೃದ್ಧಿ ಅನ್ನೋ ಹೆಸರಿನಲ್ಲಿ. ಸೊ ಎಲ್ಲ ಭಯ ಇರೋದ್ರಿಂದ ಎಸ್ ಪಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ರು, ಬಿಜೆಪಿಯ ಅಭ್ಯರ್ಥಿಯನ್ನ ಮನೆಗೆ ಕಳಿಸಿದ್ರು. ಇನ್ನೊಂದು ಕಡೆ ರಾಜಕೀಯವಾಗಿ ಯಾವ ರೀತಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ ಅಂದ್ರೆ, ರಾಮನ ನಾಡಿನಲ್ಲಿ, ರಾಮ ರಾಜ್ಯದಲ್ಲಿ ಯಾವತ್ತೂ ಪ್ರಜೆಗಳಿಗೆ ಪ್ರಮುಖ ಆದ್ಯತೆ. ಆದ್ರೆ ಇಲ್ಲಿ ರಾಮ ಮಂದಿರದ ಹೆಸರಿನಲ್ಲಿ ಪ್ರಜೆಗಳನ್ನೇ ನೀವು ಮೂಲೆ ಗುಂಪು ಮಾಡ್ತಾ ಇದ್ದೀರಾ ಅನ್ನೋ ಒಂದು ವಿಮರ್ಶೆ ಕೂಡ ಕೇಳಿ ಬರ್ತಾ ಇದೆ. ಶ್ರೀರಾಮ ಸದಾಚಾರದ ಸಾಕಾರ ಮೂರ್ತಿ, ಆದ್ರೆ ಬಿಜೆಪಿ ಶ್ರೀರಾಮನನ್ನ ಪ್ಯೂರ್ಲಿ ಇಲ್ಲಿ ರಾಜಕೀಯ ದಾಳವನ್ನಾಗಿ ಬಳಸ್ಕೊಳ್ತು, ತಮ್ಮ ರಾಜಕೀಯ ಲಾಭಕ್ಕಾಗಿ ಶ್ರೀರಾಮನಾಮ ಜಪವನ್ನ ಮಾಡ್ತು. ಸೊ ಇದೇ ಕಾರಣಕ್ಕೋಸ್ಕರವೇ ಅಲ್ಲಿನ ಜನರು ಸರಿಯಾದಂತಹ ಒಂದು ತೀರ್ಮಾನವನ್ನು ನೀಡಿದ್ದಾರೆ ಅನ್ನೋ ವಿಶ್ಲೇಷಣೆ ಕೂಡ ಕೇಳಿ ಬರ್ತಾ ಇದೆ. ಹೀಗೆ ಇನ್ನೊಂದು ಕಡೆ ಏನಪ್ಪಾ ಅಂದ್ರೆ, ಈ ರೀತಿ ವಿಶ್ಲೇಷಣೆ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಏನಪ್ಪಾ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ನಾಯಕರು ಕೊಡ್ತಿರೋ ಹೇಳಿಕೆ ಅಂದ್ರೆ, ಹಿಂದೂಗಳಿಗೆ ಹಿಂದೂಗಳೇ ಶತ್ರುಗಳು, ರಾಮ ಮಂದಿರ ಯಾಕೆ ನಿರ್ಮಾಣ ಆಗಿಲ್ಲ ಇಷ್ಟು ವರ್ಷ ಅಂದ್ರೆ ಗೊತ್ತಾಯ್ತು, ಅಯೋಧ್ಯೆಯ ಜನ ನೀವೇ ಇದಕ್ಕೆ ಕಾರಣೀಕರ್ತರು. ಹಾಗೆ ಎರಡು ರೀತಿ ಅನಾಲಿಸಿಸ್ ಮಾಡಿ ನೋಡಿದಾಗ್ಲೂ ಗೊತ್ತಾಗಲ್ಲ. ಒಂದು ಹೌದು, ಐನೂರು ವರ್ಷಗಳ ಕಾನೂನು ಸುದೀರ್ಘ ಹೋರಾಟ ಇತ್ತು, ಲಕ್ಷಾಂತರ ಹಿಂದೂ ಭಕ್ತರು ಇದಕ್ಕೋಸ್ಕರ ಸ್ಟ್ರಗಲ್ ಪಟ್ಟಿದ್ದಾರೆ, ತಪಸ್ಸನ್ನ ಮಾಡಿದ್ದಾರೆ. ಅದು ಒಂದು ಕಡೆ ರಾಮ ಮಂದಿರ ನಿರ್ಮಾಣ ಆಗಿದ್ ಖುಷಿ. ಆದ್ರೆ ಇನ್ನೊಂದು ಆಂಗಲ್ ನೋಡಿದಾಗ ನಿಜವಾಗ್ಲೂ ತಪ್ಪಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಿಮ್ಗೆ ರಾಮ ಮಂದಿರ ಒಂದೇ ಹೊಟ್ಟೆ ತುಂಬಿಸೋದಿಲ್ಲ, ಹೊಟ್ಟೆ ತುಂಬಿಸೋದಕ್ಕೆ ಬೇಕಾಗಿದ್ದು ಬಡತನ ನಿರ್ಮೂಲನೆ ಮಾಡ್ಬೇಕು. ಅಲ್ಲಿನ ಜನರಿಗೆ ಯಾರಿಗೆ ನೀವು ಇವಾಗ ಭೂಮಿಯನ್ನ ಸ್ವಾಧೀನ ಪಡಿಸ್ಕೊಂಡಿದ್ರೆ ದಯವಿಟ್ಟು ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿ ಆದಷ್ಟು ಬೇಗ. ಈಗ ನೀವು ಲೋಕಸಭಾ ರಿಸಲ್ಟ್ ಮುಗ್ದಿದೆ, ಅಧಿಕಾರಕ್ಕೆ ಕೂಡ ಬಂದಿದ್ದೀರಾ, ಇನ್ನಾದ್ರೂ ಕೂಡ ಆ ಕಡೆ ಬೆಳಕು ಚೆಲ್ಲಿ ಯುಪಿಯ ಹಾಗೂ ಅಯೋಧ್ಯೆ ಜನರ ಸಮಸ್ಯೆಯನ್ನ ಆಲಿಸಿ ಅನ್ನೋದು ನನ್ನ ಒಂದು ಕಳಕಳಿ ಮನವಿ. ಸೊ ನಾನ್ ನಿಮ್ಗೆ ಒಂದು ಪಾಯಿಂಟ್ ಟು ಪಾಯಿಂಟ್ ನಿಮ್ಗೆ ಅನಾಲಿಸಿಸ್ ಮಾಡ್ತಾ ಹೋದೆ ಅಂದ್ರೆ ಯಾಕೆ ಅಯೋಧ್ಯೆ ಜನ ಬಿಜೆಪಿನ ತಿರಸ್ಕಾರ ಮಾಡಿದ್ರು ಅಂತ ಹೇಳ್ಕೊಂಡು ಸೊ ಏನ್ ಸಾಧ್ಯ ಆಗುತ್ತೋ ಅವೆಲ್ಲಾನು ಅನಾಲಿಸಿಸ್ ಮಾಡಿದೀನಿ. ಸೊ ಇನ್ನು ಮುಂದೆ ನಿಮಗ್ ಬಿಟ್ಟಿರೋದು, ನೀವ್ ಇದನ್ನ ಯಾವ ರೀತಿ ತೆಗೆದುಕೊಳ್ತೀರಾ. ಇಲ್ಲಿ ಬಿಜೆಪಿಯ ಸೋಲುನ ಸಮರ್ಥಿಸ್ಕೊಳ್ಳೋರು ಇದ್ದೀರಾ, ಬಿಜೆಪಿ ಸೋಲು ತಪ್ಪು ಅಂತ ಹೇಳೋರು ಕೂಡ ಇದ್ದೀರಾ. ಸೊ ಫೈನಲಿ ಇದರ ಒಂದು ಅನಾಲಿಸಿಸ್ ನಾನು ನಿಮ್ಗೆ ಬಿಡ್ತಾ ಇದ್ದೀನಿ. ಸೊ ಮುಂದಿನ ಬಾರಿ ಮತ್ತೊಂದು ಕಂಟೆಂಟ್ ನೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ನಮಸ್ಕಾರ.